ಕೂಡ್ಲಕ್ಕೆ ಜಾಗ ಸಿಗಬಾರ್ದು, ಸೀಟ್ ಅಡ್ಮಿಷನ್ ಬಂದು ಸಿಗಬಾರ್ದು. ನಾವು ಭಾಳ ಏನು ಮಾಡ್ತೀವಿ, ಬೆಂಗಳೂರು, ಬಾಂಬೆ, ಧಾರವಾಡ ಹೋಗ್ಲಾಕ ನೋಡ್ರಿ ವಿದ್ಯಾರ್ಥಿಗಳು ನೋಡ್ರಿ. ಸರ್ಕಾರ ಯೋಜನೆಗಳು ಏನದ ಆ ಟೈಪ್ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ಇದು ಶ್ಲಾಘನೀಯ. ಏಳ್ತ್, ನೈನ್ತ್, ಟೆಂತ್ ಈ ಹೊಸ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನದ ವಿದ್ಯಾರ್ಥಿನಿ ವೇತನ. ಇಲ್ಲಿ ಯಾರಾದ್ರೂ ಕುಣಿಡ್ತಾರೆ, ನಿಮ್ಗೆ ಯಾರು ಕುಣಿಡ್ತಾರೆ? ಕಂಡಕ್ಟರ್ ಬಲ್ಲಿ ಹೋದ್ರೆ ನಾ ಸ್ಟೂಡೆಂಟ್ ಆದ್ರೂ ಕುಣಿಡಿಲ್ಲ, ಅದು ನಿಮ್ಮದು ಪಾಸ್ ತೋರಿಸಿ ಕುಣಿಡಿತಾನೆ, ಹೌದಾ? ನನ್ನ ಬಲ್ಲಿ ಬಂದ್ರೆ ನೀವು ಯಾರು ಅಂದ್ರೆ ನಾನು
ಹೌದು. ಇಲ್ಲ, ಅಲ್ಲಿ ಒಂದು ಸರ್ಕಾರಿ ಉರ್ದು ಸ್ಕೂಲ್ನಲ್ಲಿ.
ಇದರಲ್ಲಿ ಟ್ಯಾಲೆಂಟ್ ಇರ್ತಕ್ಕಂಥ ವಿದ್ಯಾರ್ಥಿಗಳವ, ಅವ್ರಿಗೆ ಪ್ರೋತ್ಸಾಹ ಸಿಗ್ತಿಲ್ಲ. ಕೆಲವರು ಹುಡುಗರಿಗೆ ಏನಾಗ್ತಂದ್ರೆ ಎಲ್ಲೇನ ಬೇರೆ ಕಡೆಗೆ ಓದಿಸ್ಬೇಕಂದ್ರೆ ಖಾಸಗಿ ಸ್ಕೂಲ್ ಏನಾದ್ರು ಫೀಸ್ ಕಟ್ಲಕ್ಕಾಗ್ಲದ ಇವತ್ತ ಬೆಂಗಳೂರು, ಬೊಂಬೈ ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆ ಅದ. ಅಂಥದ್ರಲ್ಲಿ ಇಂಥ ಹುಡುಗರು ಏನಾದರೂ ಹತ್ತತ್ತು ಮೂವತ್ತು ಹುಡುಗರು ಒಂದು ಕಾಲೇಜಿನಲ್ಲಿ ಸಿಕ್ಕಾರ ಮತ್ತು ಬೇರೆ ಹೈಸ್ಕೂಲ್ನಲ್ಲಿ ಈ ಟೈಪ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಒಂದು ಸಲಕ್ಕೆ ನಾಲ್ಕುನೂರಿಂದ ಐನೂರು ಮಕ್ಕಳನ್ನ ನಾವು ತೆಗಿಬೋದು. ಅಂಥದ್ರಲ್ಲಿ ಹೈಯೆಸ್ಟ್ ಆಗಿ ಮಾರ್ಕ್ಸ್ ತೊಗೊಂಡು ಪಡೆದ್ರೆ ನಮ್ಮ ಜಿಲ್ಲೆ ಕೀರ್ತಿ ತರಂಥ ವಿದ್ಯಾರ್ಥಿಗಳು ಆಗ್ತಾರಂತಕ್ಕಂಥದ್ದು ನನ್ನ ಅಭಿಪ್ರಾಯ ಕೂಡ ಅದ. ನೀವೆಲ್ಲರೂ ನಿಮಗೆ ಎಷ್ಟು ಮಂದಿ ವಿದ್ಯಾರ್ಥಿಗಳು ಅದ ಅವ್ರಿಗೆ ನೀವೆಲ್ಲ ಗ್ರೂಪಲ್ಲಿ ಶೇರ್ ಮಾಡ್ರಿ, ನೀವು ಅದು ಮಾಡ್ರಿ. ಇವಾಗ ಪತ್ರಿಕೆ ಕವರ್ ಆಗ್ತದೆ, ಎಲ್ಲರಿಗೂ ಗೊತ್ತಾಗಲಿ. ವಿಷನ್ ಕಾಲೇಜು ಹಿಂದೆ ಈಗ ವಿಷನ್ ಕಾಲೇಜ್ ಜೊತೆ ವಿಷನ್ ಹೈಸ್ಕೂಲ್ ಈ ಎಲ್ಲ ಬಡವ್ರ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅದ. ಹಂಗಾಗಿ ಟ್ರಸ್ಟ್ನ ಅಧ್ಯಕ್ಷರಾಗಿರ್ಬೋದು ಮತ್ತು ಟ್ರಸ್ಟ್ನ ಅಧ್ಯಕ್ಷರ ಅಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ಅವ್ರದ್ದೇ ಆದಂಥ ಒಂದು ತಂಡ ಅದ, ಪ್ರಿನ್ಸಿಪಲ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾಲೇಜಿನ ಹೆಸರು ಬರ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಅದರಲ್ಲಿ ಮೂವತ್ತು ಜನನ ತೊಗೊಂಡು ಕೇಸಿ ಅವ್ರಿಗೆ ಉಚಿತವಾಗಿ ಒಂದು ವರ್ಷ ಅಂದರೆ ಸಣ್ಣ ಮಾತಲ್ಲ. ಖಾಸಗಿ ಸ್ಕೂಲ್ನಾಗ ಓದ್ಬೇಕಾದ್ರೆ ಅಡ್ಮಿಷನ್ ಮಾಡೋದಕ್ಕೆ ಫೀಸಿಗೆ ಹಿಂದೆ ಮುಂದೆ ನೋಡ್ತಾರೆ, ಡೊನೇಷನ್ಗೆ ಹಿಂದೆ ಮುಂದೆ ನೋಡ್ತಾರೆ. ಅದು ಒಂದು ವರ್ಷ ಏನು ಉಚಿತ ಮಾಡ್ಲಿಕ್ಕೆ ಏನು ನಿರ್ಧಾರ ತೊಗೊಂಡ್ರೆ ಟ್ರಸ್ಟ್, ಆ ಟ್ರಸ್ಟಿಗೆ ನಾವು ಅಭಿನಂದನೆ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಮುಟ್ಲಿ, ಗ್ರಾಮೀಣ ಭಾಗದಾಗ ಇರ್ತಕ್ಕಂಥ ಮಕ್ಕಳು ಮಾಡಲಿ. ಇವತ್ತಿನ ದಿವಸ ಏನದ ಡಿಜಿಟಲ್ ಯುಗ ಇರೋದ್ರಿಂದ ಎಲ್ಲವನ್ನು ಶೇರ್ ಮಾಡಿ ಎಲ್ಲರಿಗೂ ಮುಟ್ಟಿಸ್ತಕ್ಕಂಥ ಕೆಲಸಕ್ಕೆ ನಿಮ್ಮಲ್ಲಿ ಯಾರು ಫೋನ್ ಇಲ್ಲ ನಿಮ್ಮ ಅಣ್ಣವ್ರಿಗೆ ಹೇಳಿ ಎಲ್ಲರಿಗೂ ಗೊತ್ತಾಗ. ನಿಮ್ಮ ಕಡೆ ನಾಲ್ಕು ಮಂದಿಗೆ ಅವ್ರಿಗೆ ಹತ್ತು ಮಂದಿ ಯಾರು ಸೆಲೆಕ್ಷನ್ ಆದ್ರಂದ್ರೆ ಅದಕ್ಕೇನು ದೊಡ್ಡದಲ್ಲ. ಒಂದು ನಿಮಿಷ ಮಲ್ ಬಂದ್ ಮಾಡಿ. ಇವತ್ತು ಒಂದು ಇದಾದ್ರೆ ಜಯಂತಿ ಕರ್ನಾಟಕಗಳೇ ಈ ಭಿತ್ತಿ ಪತ್ರಗಳನ್ನು ನ್ಯಾಯ ಇಲ್ಲೇ ಬಿಡುಗಡೆ ಮಾಡೋಣ ಅಂತಕ್ಕಂಥದ್ದು ಹೇಳಿದಾಗ ಅದು ನಿನ್ನೆ ಸಾಯಂಕಾಲ ಮಾಡ್ಬೇಕಾಗಿತ್ತು, ಇವತ್ತು ಮಾಡ್ತೀವಿ. ಈ ಭಿತ್ತಿ ಪತ್ರ ಬಿಡುಗಡೆ ಮಾಡೋದ ಉದ್ದೇಶ ಏನದಂದ್ರೆ, ಈ ವಿಷನ್ ಕಾಲೇಜ್ ಹಿಂದಿರ್ತಕ್ಕಂಥ ವಿಷನ್ ಕಾಲೇಜ್ ಇವಾಗ ಹೈಸ್ಕೂಲ್ ಮಾಡ್ತಕ್ಕಂಥ ಕೆಲಸಕ್ಕೆ ಮಾಡಿದ್ವಿ. ಇದು ಚೌಧರಿ ಚೌಧರಿ ಸಾಹೇಬ್ರವ್ರದ.
ನಮಸ್ಕಾರ, ನಾನು ವಿಷನ್ ಕಾಲೇಜ್ ನ ಪ್ರಾಚಾರ್ಯ ಪ್ರಾಚಾರ್ಯರಾಗಿ ಪ್ರಾಚಾರ್ಯನಾಗಿದ್ದು, ಹೈ- ಹಿಂದುಳಿದ ಕ- ಕಲ್ಯಾಣ ಕರ್ನಾಟಕದ ಭಾಗವಾದ ಯಾದಗಿರಿ ಜಿಲ್ಲೆಯನ್ನು ಆ, ವಿದ್ಯಾನಗರಿಯನ್ನಾಗಿ ಮಾರ್ಪಡಿಸುವ ಉದ್ದೇಶ ನಮ್ಮದಾಗಿದೆ.
ಉಳ್ಯಕ್ಕೆ ಜಾಗ ಸಿಗ್ಬೇಕು, ಸೀಟ್ ಅಡ್ಮಿಷನ್ ಅಡ್ಮಿಷನ್ ಸಿಗ್ಬೇಕು. ನಾವು ಭಾಳಷ್ಟು ಏನು ಮಾಡ್ತೀವಿ, ಬೆಂಗಳೂರು, ಬೊಂಬೈ, ಧಾರವಾಡ ಹೋಗಿ ವಿದ್ಯಾರ್ಥಿಗಳು
ಈ ಉದ್ದೇಶವನ್ನು ಆ, ಏರ್ಪಡಿಸುವ ನಿಟ್ಟಿನಲ್ಲಿ ವಿ ಸ್ಯಾಟ್ ಪರೀಕ್ಷೆಯನ್ನು ನಾವು ಆ, ನಡೆಸುತ್ತಿದ್ದೇವೆ. ಈ ಪರೀಕ್ಷೆಯಲ್ಲಿ ಆ, ಉತ್ತೀರ್ಣನಾದ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಆ, ಸಂಪೂರ್ಣವಾಗಿ ಒಂದು ವರ್ಷದ ಉಚಿತ ಶಿಕ್ಷಣವನ್ನು ನೀಡುತ್ತಿದ್ದೇವೆ.
ಸರ್ಕಾರ ವಿಷನ್ ಒಳಗೆ ಆ ಟೈಪ್ ಮಾಡ್ಬೇಕು ಸರ್ಕಾರ ಆನ್ಲೈನ್ ಕ್ಲಾಸ್ ಯೂಸ್ ಲಾಭ ಏಟ್ ನೈನ್ ಟೆಂತ್ ಈ ವರ್ಷ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನದ ವಿದ್ಯಾರ್ಥಿ ವೇತನ ಎಲ್ಲಿ ಯಾರು ಕುಣಿಲ್ಲ, ನಿಮ್ಗೆ ಯಾರು ಕುಣಿಸ್ತಾರೆ ಹೇಳ್ರಿ?
ಆ, ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಒಟ್ಟು ಮೂವತ್ತು ವಿದ್ಯಾರ್ಥಿಗಳಿಗೆ ಆ, ಉಚಿತ ಶಿಕ್ಷಣವನ್ನು ನೀಡುತ್ತೇವೆ.
ಕಂಡಕ್ಟರ್ ಬಲ್ಲಿ ಹೋದ್ರೆ ನಾ ಸ್ಟೂಡೆಂಟ್ ಅಂದ್ರೆ ಕುಣಿಡಿಲ್ಲ.
ಧನ್ಯವಾದಗಳು.